ಇಂದಿನಿಂದ ಬೆಳಗಾವಿ ಸೆಷನ್ನಲ್ಲಿ ಮತ್ತೆ ಕಾವು ಜೋರಾಗಲಿದೆ ಅಂತಲೇ ಹೇಳಬಹುದು. ಯಾಕಂದ್ರೆ ಉತ್ತರ ಸಮಸ್ಯೆಯ ಯುದ್ಧ ಶುರುವಾಗಲಿದೆ. ಹೈದರಾಬಾದ್ ಕರ್ನಾಟಕದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಅಧಿವೇಶನದಲ್ಲಿ ಚರ್ಚೆಗಳಾಗಲಿದ್ದು, ಆಡಳಿತ ಪಕ್ಷ ಮತ್ತು ವಿಪಕ್ಷಗಳ ನಡುವೆ ವಾಟರ್ ವಾರ್ ಫಿಕ್ಸ್ ಅಂತಾನೆ ಹೇಳಬಹುದು. ಇಂದಿನಿಂದ ಮೂರು ದಿನಗಳ ಕಾಲ ನೀರಿನ ಸಮಸ್ಯೆ ಸೇರಿದಂತೆ ಉತ್ತರ ಕರ್ನಾಟಕ ಭಾಗದ ಜ್ವಲಂತ ಸಮಸ್ಯೆಗಳ ಕುರಿತು ಸೆಷನ್ನಲ್ಲಿ ಚರ್ಚೆಗಳಾಗಲಿದೆ. ಮಹದಾಯಿ ಇರಬಹುದು, ಕೃಷ್ಣಾ ಮೇಲ್ದಂಡೆ ಯೋಜನೆಗಳ ಬಗ್ಗೆಯೂ ಕೂಡ ಸದನದಲ್ಲಿ ಧ್ವನಿ ಜೋರಾಗಲಿದೆ. ಇನ್ನು ಭದ್ರಾ ಮೇಲ್ದಂಡೆ ಯೋಜನೆ ನಿರ್ಲಕ್ಷ್ಯದ ಬಗ್ಗೆಯೂ ಕೂಡ ಆಕ್ರೋಶಗಳನ್ನು ವ್ಯಕ್ತಪಡಿಸುವ ಸಾಧ್ಯತೆ ಇರುವಂಥದ್ದು. ಇದರ ಜೊತೆಗೆ ಕೃಷಿ, ಬೆಳೆ ಹಾನಿ, ಜನರ ಅಂದ್ರೆ ಜನಸಾಮಾನ್ಯರ ಸಮಸ್ಯೆಗಳ ಕುರಿತು ಕೂಡ ಚರ್ಚೆಗಳು ನಡೆಯಲಿದೆ. ಮೊದಲ ದಿನದಲ್ಲಿ ಪ್ರಥಮ ಬಾರಿಗೆ ಆಯ್ಕೆಯಾದ ಶಾಸಕರಿಂದ ಚರ್ಚೆ ಶುರುವಾಗಲಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಇರುವಂಥದ್ದು. ಇನ್ನು ಬುಧವಾರ ಸದನಕ್ಕೆ ಉತ್ತರವನ್ನ ನೀಡಲಿದ್ದಾರೆ ಸಿಎಂ ಹಾಗೂ ಸಚಿವರು. ಇದೆಲ್ಲದರ ನಡುವೆ ಈಗ ವಿಪಕ್ಷ ನಾಯಕರು ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳ ಕುರಿತು ಚರ್ಚೆ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರಾ ಇಲ್ವಾ? ಯಾಕಂದ್ರೆ ಸದನದಲ್ಲಿ ಗದ್ದಲ ಗಲಾಟೆ ಇವತ್ತು ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇರುವಂಥದ್ದು. ವಕ್ಫ್ ವಿಚಾರವನ್ನ ಮುಂದಿಟ್ಟುಕೊಂಡು ಇತ್ತ ಬಿಜೆಪಿ ನಾಯಕರು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಮುಂದಾಗಿದ್ದಾರೆ. ಇದರ ನಡುವೆ ಇವತ್ತು ಸೆಷನ್ನಲ್ಲಿ ಏನೆಲ್ಲ ಚರ್ಚೆಗಳಾಗಲಿದೆ ಅನ್ನೋದರ ಕುರಿತು ಇನ್ನಷ್ಟೇ ಕಾದು ನೋಡಬೇಕು. ಎಸ್, ವಕ್ಫ್ ಆಸ್ತಿ ದಾಖಲು ಚರ್ಚೆ ಮೇಲೆ ಸದನದಲ್ಲಿಂದು ಸಿಎಂ ಉತ್ತರವನ್ನ ಕೊಡ್ತಾರೆ. ಬಿಜೆಪಿ ನಾಯಕರ ಆರೋಪಕ್ಕೆ ತಿರುಗೇಟನ್ನ ನೀಡಲಿರುವ ಸರ್ಕಾರ. ಬಿಜೆಪಿ ಅವಧಿಯ ನೋಟಿಸ್ ಮತ್ತು ಆಸ್ತಿಗಳ ಇಂಡೀಕರಣ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಸ್ತಿ ಇಂಡೀಕರಣದ ದಾಖಲೆ ಬಿಡುಗಡೆ ಮಾಡಲಿರುವ ಸರ್ಕಾರ. ಬಿಜೆಪಿ ನಾಯಕರ ಆರೋಪಕ್ಕೆ ಏನು ವಕ್ಫ್ ವಿಚಾರವನ್ನೇ ಪ್ರಬಲ ಅಸ್ತ್ರವನ್ನಾಗಿ ಉಪಯೋಗಿಸ್ತಾ ಇರುವಂತಹ ವಿಪಕ್ಷ ನಾಯಕರ ಆರೋಪಗಳಿಗೆ ತಿರುಗೇಟನ್ನ ಕೊಡೋದಕ್ಕೆ ಈಗ ಸಿಎಂ ಸಿದ್ದರಾಮಯ್ಯನವರು ಕೂಡ ಸಿದ್ಧರಾಗಿದ್ದಾರೆ. ಸೊ ಹೀಗಾಗಿ ಇವತ್ತಿನ ಸೆಷನ್ ಸಾಕಷ್ಟು ಕುತೂಹಲಕ್ಕೂ ಕೂಡ ಕಾರಣವಾಗಿದೆ. ಈ ಕುರಿತು ನಮ್ಮ ಪ್ರತಿನಿಧಿ ರಾಜಪ್ಪ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ರಾಜಪ್ಪ, ಇಂದಿನಿಂದ ಮೂರು ದಿನಗಳ ಕಾಲ ಒಂದ್ ಕಡೆ ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳ ಕುರಿತು ಚರ್ಚೆಗಳಾಗಲಿದೆ. ಅದರ ನಡುವೆ ಈಗ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಉತ್ತರ. ಸೊ ಈ ವಕ್ಫ್ ವಿಚಾರ ಬಂದ ಮೇಲೆ ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳ ಕುರಿತು ಚರ್ಚೆಗಳಾಗುತ್ತಾ ಇಲ್ವಾ ಅನ್ನೋದೇ ಸದ್ಯದ ಪ್ರಶ್ನೆಯಾಗಿದೆ. ಇವತ್ತು ಒಟ್ನಲ್ಲಿ ಸದನ ಸಾಕಷ್ಟು ಆರೋಪ ಪ್ರತ್ಯಾರೋಪಕ್ಕೆ ಸಾಕ್ಷಿಯಾಗಲಿದೆ ಅಂತಾನೆ ಹೇಳಬಹುದು. Over all details.
ಮಧುಮಾಲ, ಇಂದು ವಿಧಾನಮಂಡಲದ ಉಭಯ ಸದನಗಳಲ್ಲಿ ವಿಶೇಷವಾಗಿ ಏನು ವಿಧಾನಸಭೆಯಲ್ಲಿ ಇಂದು ಆ, ಕಳೆದ ಮೂರು ಎರಡು ದಿನಗಳಾದಂತಹ ವಕ್ಫ್ ವಿಚಾರ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಇದು ಸದನದಲ್ಲಿ ಉತ್ತರವನ್ನ ನೀಡಲಿದ್ದಾರೆ. ಹೀಗಾಗಿ ಈ ಒಂದು ಸಂದರ್ಭದಲ್ಲಿ ವಕ್ಫ್ ವಿಚಾರವನ್ನ ಇನ್ನಷ್ಟು ಶಾಸಕರು ಚರ್ಚೆ ನಡೆಸಬೇಕು ಅಂತ ಕೆಲವರು ಶಾಸಕರು ಡಿಮ್ಯಾಂಡ್ ಅನ್ನು ಹಿಡಿದ್ರು. ಹೀಗಾಗಿ ಈ ಒಂದು ವಿಚಾರದಲ್ಲಿ ಸಚಿವ ಕೃಷ್ಣ ಬೈರೇಗೌಡರು ಅದೇ ರೀತಿ ಸಚಿವರಾದಂತಹ ಜಮೀರ್ ಅಹಮದ್ ಖಾನ್ ಅವರು ವಕ್ಫ್ ವಿಚಾರಗಳ ಮೇಲೆ ಒಂದಷ್ಟು ಬೆಳಕನ್ನು ಚೆಲ್ಲುತ್ತಾರೆ. ಹಿಂದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಎಷ್ಟು ನೋಟಿಸ್ ಅನ್ನ ಕೊಡಲಾಗಿತ್ತು ಮತ್ತು ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಎಷ್ಟು ನೋಟಿಸ್ ಅನ್ನ ಕೊಡಲಾಗಿದೆ ಅಂತ ಅನ್ನೋ ಬಗ್ಗೆನೂ ಸಹ ಈ ಒಂದು ಸಂದರ್ಭದಲ್ಲಿ ಚರ್ಚೆಯಲ್ಲಿ ಅವರು ವಿವರಣೆ ನೀಡುವಂತ ಒಂದು ಸಾಧ್ಯತೆ ಇದೆ. ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಒಂದು ವಿಷಯ ಸಂಬಂಧಪಟ್ಟಂತೆ ಈಗಾಗಲೇ ಸರ್ಕಾರ ಒಂದು ಒಂದು ನಿರ್ಧಾರಕ್ಕೆ ಬಂದಿದೆ. ಅದೇನು ಅಂತಂದ್ರೆ ಒಂದು ತನಿಖಾ ಆಯೋಗವನ್ನು ರಚನೆ ಮಾಡಿ ಆ ತನಿಖಾ ಆಯೋಗದ ಮೂಲಕ ಇಡೀ ಒಂದು ಪ್ರಕರಣವನ್ನ ಸಮಗ್ರವಾಗಿ ತನಿಖೆ ನಡೆಸಿ ಇದನ್ನು ಹೇಗೆಲ್ಲ ರೈತರಿಗೆ ರೈತರಿಂದ ಏನು ರೈತರ ಹೆಸರಲ್ಲಿ ಆಗಿರುವಂತಹ ದಾಖಲೆಗಳಿಂದ ಇಂಡೀಕರಣ, ಆಸ್ತಿ ಇಂಡೀಕರಣ ಏನಾಗಿದೆ, ಆ ವಕ್ಫ್ ಆಸ್ತಿ ಇಂಡೀಕರಣವನ್ನ ಹೇಗೆ ಬಿಡಿಸ್ಕೋಬೇಕು ಅನ್ನೋದು ಅಥವಾ ಬೇರೆ ಬೇರೆ ರೀತಿ ಪರ್ಯಾಯ ಕ್ರಮಗಳನ್ನ ಏನು ಕೈಗೊಳ್ಬೇಕು ಅನ್ನೋದು ಸಂಬಂಧಪಟ್ಟಂತೆ ಮತ್ತು ಈಗ ಆಗಿರುವಂತಹ ಲೋಪದೋಷಗಳನ್ನು ಸರಿಪಡಿಸುವ ಸಂಬಂಧಪಟ್ಟಂತೆ ಒಂದು ತನಿಖಾ ಆಯೋಗವನ್ನ ರಚನೆ ಮಾಡುವ ಮಾಡೋದನ್ನ ಘೋಷಣೆ ಮಾಡುವಂತ ಸಾಧ್ಯತೆ ಇದೆ. ಆ ಮೂಲಕ ಇಡೀ ಒಂದು ಪ್ರಕರಣವನ್ನ ಪ್ರಕರಣವನ್ನ ಸರ್ಕಾರ ಟೇಕ್ ಆಫ್ ಮಾಡುವಂತಹದ್ದು ಬಿಜೆಪಿ ಮತ್ತು ಜೆಡಿಎಸ್ ಏನು ಆರೋಪ ಮಾಡ್ತಾರೆ, ಅದಕ್ಕೆ ತಿರುಗೇಟು ಕೊಡುವಂತ ಪ್ರಯತ್ನದ ಭಾಗವಾಗಿ ಈ ಒಂದು ತೀರ್ಮಾನವನ್ನು ಕೈಗೊಳ್ಳುವಂತ ಸಾಧ್ಯತೆ ಇದೆ. ಮತ್ತೆ ಈ ವಿಚಾರದಲ್ಲಿ ಒಂದಷ್ಟು ಗದ್ದಲ ಗೊಂದಲ ಮತ್ತು ಬಿಜೆಪಿ ಕಾಂಗ್ರೆಸ್ ನಡುವೆ ಮಾತಿನ ಚಕಮಕಿಗಳು ಸಹ ನಡೆಯುವಂತ ಒಂದು ಸಾಧ್ಯತೆ ಇದೆ. ಹೀಗಾಗಿ ಇಂದಿನ ಕಲಾಪದಲ್ಲಿ ಪ್ರಮುಖವಾಗಿ ಈ ಒಂದು ವಕ್ಫ್ ವಿಚಾರ ಮತ್ತಷ್ಟು ಕಾ ಸದನದಲ್ಲಿ ಕಾವೇರುವಂತ ಒಂದು ಚರ್ಚೆಯನ್ನ ಹುಟ್ಟು ಹಾಕುವಂತ ಸಾಧ್ಯತೆ ಇದೆ. ಮತ್ತು ಈಗಾಗಲೇ ಬಿಜೆಪಿ ಮತ್ತು ಜೆಡಿಎಸ್ ಶಾಸಕರು ಹೇಳ್ತಾರಂತದ್ದು ನೈನ್ಟೀನ್ ಸೆವೆಂಟಿ ಫೋರ್ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ನೋಟಿಫಿಕೇಶನ್ ಏನಿತ್ತು, ಆ ನೋಟಿಫಿಕೇಶನ್ ರದ್ದು ಮಾಡಿ ಅಂತ ಡಿಮ್ಯಾಂಡ್ ಅನ್ನ ಸದನದಲ್ಲಿ ಪ್ರಸ್ತಾಪ ಮಾಡಿದ್ರು. ಹೀಗಾಗಿ ಆ ಒಂದು ವಿಚಾರವನ್ನ ಸರ್ಕಾರ ಏಕಾಏಕಿ ರದ್ದು ಮಾಡ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ಈ ಒಂದು ನ್ಯಾಯಮೂರ್ತಿಗಳ ಆಯೋಗದ ತನಿಖಾ ಆಯೋಗ ಏನ್ ರಚನೆ ಮಾಡ್ತಾರೆ, ಆ ಆಯೋಗದ ಶಿಫಾರಸನ್ನ ಆಧಾರವಾಗಿ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಅದನ್ನು ರದ್ದು ಮಾಡುವಂತ ತೀರ್ಮಾನವನ್ನ ಸರ್ಕಾರ ಕೈಗೊಳ್ಳಬಹುದು. ಅದು ಮೊದಲನೇ ವಿಷಯ. ಇನ್ನು ಎರಡನೇ ವಿಷಯ, ಉತ್ತರ ಕರ್ನಾಟಕ ಸಂಬಂಧಪಟ್ಟಂತೆ ಇಂದು ಇಂದು ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿನಗಳ ಮೂರು ದಿನಗಳ ಕಾಲ ಮುಖ್ಯಮಂತ್ರಿಗಳು ಉತ್ತರ ಸದನದಲ್ಲಿ ಈ ಒಂದು ವಿಷಯವನ್ನ ಚರ್ಚೆ ನಡೆಸ್ತಾರೆ ಬಿಜೆಪಿ ಮತ್ತು ಜೆಡಿಎಸ್ ಅವರು. ಗುರುವಾರ ಮುಖ್ಯಮಂತ್ರಿಗಳು ಸದನಕ್ಕೆ ಅಥವಾ ಬುಧವಾರ ಮುಖ್ಯಮಂತ್ರಿಗಳು ಸದನಕ್ಕೆ ಉತ್ತರವನ್ನು ನೀಡುವಂತ ಒಂದು ಸಾಧ್ಯತೆ ಇದೆ. ಈಗಾಗಲೇ ಬೆಳಗಾವಿ ಭಾಗದ ಶಾಸಕರಿರ್ಬೋದು, ಉತ್ತರ ಕರ್ನಾಟಕ ಭಾಗದ ಶಾಸಕರುಗಳು ನಮ್ಮ ಉತ್ತರ ಕರ್ನಾಟಕ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಸಲಿಕ್ಕೆ ಅವಕಾಶವನ್ನು ಕೊಡಿ ಅಂತ ಡಿಮ್ಯಾಂಡ್ ಅನ್ನು ಇಟ್ಕೊಂಡಿದ್ದಾರೆ. ಹೀಗಾಗಿ ಇಂದು ಇಂದಿನಿಂದ ಮೂರು ದಿನಗಳ ಕಾಲ ಅವರು ಚರ್ಚೆ ನಡೆಸ್ತಾರೆ. ನಂತರ ಮುಖ್ಯಮಂತ್ರಿಗಳಿರ್ಬೋದು, ನೀರಾವರಿ ಸಚಿವರು ಇರ್ಬೋದು ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರು, ಬೇರೆ ಬೇರೆ ಸಚಿವರು ಉತ್ತರವನ್ನು ಕೊಡಬೇಕಾಗತ್ತೆ. ಹೀಗಾಗಿ ಈ ಭಾಗಕ್ಕೆ ವಿಶೇಷ ಪ್ಯಾಕೇಜ್ ಅನ್ನು ಪ್ರಕಟ ಮಾಡಿ ಅಂತ ಡಿಮ್ಯಾಂಡ್ ಅನ್ನ ಕೆಲ ಶಾಸಕರು ಈಗಾಗಲೇ ಪ್ರಸ್ತಾಪವನ್ನು ಮಾಡಿದ್ದಾರೆ. ವಿಶೇಷವಾಗಿ ಈ ಬೆಳಗಾವಿ ಜಿಲ್ಲೆಯನ್ನ ವಿಭಜನೆ ಮಾಡೋದಿರ್ಬೋದು ಅಥವಾ ಕೊಪ್ಪಳ ತುಂಗಭದ್ರಾ ಈ ಒಂದು ನದಿಯಲ್ಲಿರುವಂತಹ ಡ್ಯಾಮ್, ಟಿ ಬಿ ಡ್ಯಾಮ್ ಇರುವಂತಹ ಹೂಳನ್ನ ಎತ್ತುವಂತ ಪ್ರಕರಣಗಳಿರ್ಬೋದು, ವಿಜಯನಗರ ಜಿಲ್ಲೆಯನ್ನ ಮಾಡಿ ಮಾಡಿದರೆ ಅದಕ್ಕೆ ಅದಕ್ಕೆ ಪ್ರತ್ಯೇಕ ಅನುದಾನ ಕೊಟ್ಟು ಅಭಿವೃದ್ಧಿಗೆ ಅನುದಾನ ಕೊಡಬೇಕು ಅಂತ ಡಿಮ್ಯಾಂಡ್ ಇರ್ಬೋದು, ರಾಯಚೂರಲ್ಲಿ ಮೆಗಾ ಟೆಕ್ಸ್ಟೈಲ್ ಪಾರ್ಕ್ ವಿಚಾರ ಇರ್ಬೋದು ಅಥವಾ ಬಳ್ಳಾರಿಯಲ್ಲಿ ಜೀನ್ಸ್ ಅಪರಲ್ ಪಾರ್ಕ್ ಪ್ರಕರಣ ಇರ್ಬೋದು. ಅದೇ ರೀತಿ ಕೃಷ್ಣ ಮೇಲ್ದಂಡೆ ಯು ಕೆ ಪಿ ಮೂರರ ಮೂರನ ಅಭಿವೃದ್ಧಿ ಯೋಜನೆ ಸಂಬಂಧಪಟ್ಟಂತೆ ಇರ್ಬೋದು, ಹುಬ್ಳಿ ಧಾರವಾಡ ಅಂಕೋಲಾ ರೈಲು ಮಾರ್ಗ, ಅದೇ ರೀತಿ ಗದಗ ಮಹದಾಯಿ ಮಹದಾಯಿ ನೀರಾವರಿ ಯೋಜನೆ ಸಂಬಂಧಪಟ್ಟಂತೆ, ಹಾವೇರಿ ಏತ ನೀರಾವರಿ ಯೋಜನೆ, ಈ ರೀತಿ ಸಾಕಷ್ಟು ಅಭಿವೃದ್ಧಿ ಯೋಜನೆಗಳಿಗೆ ಅನುದಾನ ಕೊಡಿ ಅಂತ ಡಿಮ್ಯಾಂಡ್ ಅನ್ನು ಇಟ್ಕೊಳ್ತಾರೆ. ಮುಖ್ಯಮಂತ್ರಿಗಳು ಸುಮಾರು ಮೂರ್ ಸಾವಿರದ ಐದುನೂರು ಕೋಟಿ ರೂಪಾಯಿ ಯೋಜನೆಗಳ ಒಂದು ಅನುದಾನವನ್ನು ಘೋಷಣೆ ಮಾಡುವಂತ ಸಾಧ್ಯತೆ ಅಂತ ಒಂದು ಮಾಹಿತಿ ಇದೆ. ಹೀಗಾಗಿ ಮುಖ್ಯಮಂತ್ರಿಗಳು ಸಹ ಸದನದಲ್ಲಿ ಉತ್ತರವನ್ನು ಕೊಡುವಂತ ಸಂದರ್ಭದಲ್ಲಿ ಅನುದಾನವನ್ನು ಘೋಷಣೆ ಮಾಡುವಂತ ಸಾಧ್ಯತೆ ಇದೆ. ಕಳೆದ ಅಧಿ ಅಧಿವೇಶನದ ಸಂದರ್ಭದಲ್ಲೂ ಸಹ ಸುಮಾರು ಎರಡ್ ಸಾವಿರದ ಐದುನೂರ ಎಪ್ಪತ್ತು ಕೋಟಿ ರೂಪಾಯಿಗಳ ವಿಶೇಷ ಪ್ಯಾಕೇಜ್ ಅನ್ನ ಮುಖ್ಯಮಂತ್ರಿಗಳು ಕಲ್ ಈ ಒಂದು ಭಾಗಕ್ಕೆ, ಕಿತ್ತೂರು ಭಾಗ, ಅದೇ ರೀತಿ ಕಲಬುರಗಿ ಕರ್ನಾಟಕ ಭಾಗಕ್ಕೆ ಘೋಷಣೆಯನ್ನು ಮಾಡಿದ್ರು. ಅದೇ ರೀತಿ ಈ ಬಾರಿನೂ ಸಹ ಈ ಒಂದು ಎರಡು ಕಿತ್ತೂರು ಕರ್ನಾಟಕ, ಅದೇ ರೀತಿ ಕಲ್ಯಾಣ ಕರ್ನಾಟಕ ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ಅನುದಾನವನ್ನ ಘೋಷಣೆ ಮಾಡೋ ಮೂಲಕ ನಮ್ಮ ಸರ್ಕಾರ ಅಭಿವೃದ್ಧಿಗೆ ಬದ್ಧತೆ ಇದೆ ಅಂತ ಒಂದು ಪ್ರದರ್ಶನ ಮಾಡುವಂತ ಒಂದು ಸಾಧ್ಯತೆ ಇದೆ. ಹೀಗಾಗಿ ಇವೆರಡೂ ವಿಷಯಗಳ ಜೊತೆಗೆ ಇಂದು ಸದನದ ವಿಧಾನ ವಿಧಾನ ವಿಧಾನಸಭೆಯ ಸಭಾಂಗಣದಲ್ಲಿ ನೆಹರು ಇರ್ಬೋದು, ಅದೇ ರೀತಿ ಇಂದಿರಾ ಗಾಂಧಿ ಅವರ ಪ್ರತಿಮೆಗಳನ್ನ ಅಥವಾ ಅವರ ಭಾವಚಿತ್ರವನ್ನು ಅಳವಡಿಸುವಂತ ಒಂದು ಪ್ರಕ್ರಿಯೆ ಇದೆ. ಕಳೆದ ಬಾರಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಸಾವ ವೀರ ಸಾವರ್ಕರ್ ಫೋಟೋ ಅಳವಡಿಸಿದ್ದು ದೊಡ್ಡ ವಿವಾದಕ್ಕೆ ಕಾರಣವಾಗಿತ್ತು. ಅವರು ಸ್ವಾತಂತ್ರ್ಯ ಹೋರಾಟಗಾರರಲ್ಲ, ಬಿಜೆಪಿಗೆ ಬಿಜೆಪಿ ಇಂದಿನ ಇಂದಿನ ಬ್ರಿಟಿಷ್ ಸರ್ಕಾರಕ್ಕೆ ಕ್ಷಮಾಪಣೆ ಕೇಳಿ ಕೇಳಿದ್ರು, ಅವರು ದೇಶದ್ರೋಹಿ ಅನ್ನೋ ರೀತಿ ಕಾಂಗ್ರೆಸ್ ಅವರು ಬಿಂಬಿಸಿದ್ರು. ಹೀಗಾಗಿ ಇಂದು ಬಿಜೆಪಿ ಅವರು ಇಂದಿರಾ ಗಾಂಧಿ ಅವರು ಮತ್ತು ನೆಹರು ಅವರ ಭಾವಚಿತ್ರವನ್ನು ಅಳವಡಿಸಲಿಕ್ಕೆ ಇದೇ ಒಂದು ವಿರೋಧವನ್ನು ವ್ಯಕ್ತಪಡಿಸುವಂತ ಸಾಧ್ಯತೆ ಇದೆ. ಯಾಕಂದ್ರೆ ದೇಶಕ್ಕೆ ಈ ಎಮರ್ಜೆನ್ಸಿ ಅಂತ ತಂದಂತ ಇಂದಿರಾ ಗಾಂಧಿ ಅವರು ನಮ್ಮ ದೇಶವನ್ನ ಈ ರೀತಿ ಒಂದು ಕತ್ತಲ ಕೂಪಕ್ಕೆ ತಳ್ಳಿದ್ರು, ಪ್ರಜಾಪ್ರಭುತ್ವ ಇರುವಂತ ಎಲ್ಲಾ ಸ್ವಾತ ಎಲ್ಲ ಸ್ವಾತಂತ್ರ್ಯವನ್ನ ಹರಣ ಮಾಡಿದ್ರು ಅಂತ ಆರೋಪವನ್ನು ಬಿಜೆಪಿ ಮಾಡುವಂತ ಸಾಧ್ಯತೆ. ಹೀಗಾಗಿ ಇಡೀ ದಿನ ಇಂದಿನ ಕಲಾಪ ಸಾಕಷ್ಟು ಸ್ವಾರಸ್ಯಗಳು ಮತ್ತು ಒಂದಷ್ಟು ಆ ಆರೋಪ ಮತ್ತೆ ಪ್ರತ್ಯಾರೋಪ ಮತ್ತು ಪ್ರತಿಭಟನೆಗಳಿಗೂ ಸಹ ಸಾಕ್ಷಿ ಆಗುವಂತ ಸಾಧ್ಯತೆ ಇದೆ.
Okay,
ಮಧುಮಾಲ.
yes, thank you Rajappa ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.